Bedpan ನೀಡುವುದು, ಗಿವಿಂಗ್ ಅ ಬೆಡ್ ಪ್ಯಾನ್. ರೋಗಿಯೊಬ್ಬರು ಹಾಸಿಗೆಯಿಂದ ಏಳಲು ಅಸಮರ್ಥರಾಗಿದ್ದರೆ ಮೂತ್ರ ಮತ್ತು ಮಲವಿಸರ್ಜನೆಗೆ ಸಹಾಯ ಮಾಡಲು ಬೆಡ್ ಪ್ಯಾನ್ ಅನ್ನು ಬಳಸಲಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ಸೋಂಕು ಮತ್ತು ಮಾಲಿನ್ಯವನ್ನು ತಡೆಗಟ್ಟಲು ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವುದು ಅವಶ್ಯಕ. ಬೆಡ್ ಪ್ಯಾನ್ ನೀಡುವ ಮುಖ್ಯ ಉದ್ದೇಶಗಳು: ಅಸಮರ್ಥ ರೋಗಿಗೆ ಹಾಸಿಗೆಯಲ್ಲೇ ಮೂತ್ರ ಮತ್ತು ಮಲವಿಸರ್ಜನೆಗೆ ಸಹಾಯ ಮಾಡುವುದು, ಪರೀಕ್ಷೆಗೆ ಮಲವನ್ನು ಕಳುಹಿಸುವುದು, ರೋಗಿಗೆ ಆರಾಮದಾಯಕ ಭಾವನೆ ಮೂಡಿಸುವುದು. ಪ್ರಮುಖವಾಗಿ ಎರಡು ವಿಧದ ಬೆಡ್ ಪ್ಯಾನ್ಗಳಿವೆ: ಸಾಮಾನ್ಯ ಅಥವಾ regular bed pan, fracture bed pan. Regular bed pan ಅನ್ನು ಪುರುಷರಲ್ಲಿ ಕೇವಲ ಮಲವಿಸರ್ಜನೆಗೆ ಮಾತ್ರ ಬಳಸಲಾಗುತ್ತದೆ ಮತ್ತು ಮಹಿಳೆಯರಲ್ಲಿ ಮಲ ಹಾಗೂ ಮೂತ್ರ ವಿಸರ್ಜನೆ ಎರಡಕ್ಕೂ ಬಳಸಲಾಗುತ್ತದೆ. ಪುರುಷರಲ್ಲಿ ಮೂತ್ರ ವಿಸರ್ಜನೆಗೆ ಯೂರಿನಲ್ ಅನ್ನು ಬಳಸಲಾಗುತ್ತದೆ. ಬನ್ನಿ, ಈಗ ಬೆಡ್ ಪ್ಯಾನ್ ನೀಡುವ ಪ್ರಕ್ರಿಯೆಯಲ್ಲಿ ನಮಗೆ ಯಾವ ಯಾವ ಸಾಮಗ್ರಿಗಳು ಅವಶ್ಯಕ ಎಂದು ನೋಡೋಣ. ಪರದೆ, ಮುಚ್ಚುಳವಿರುವ ಬೆಡ್ ಪ್ಯಾನ್, ಸ್ಟೆರೈಲ್ ಟ್ರೇ, ಒದ್ದೆ ಹತ್ತಿ ಅಥವಾ ವೆಟ್ ಸ್ವ್ಯಾಬ್, ಒಣ ಹತ್ತಿ ಅಥವಾ dry swab, plain dissecting forceps, ಬಿಸಿನೀರಿನ ಬೌಲ್, ಸಾಬೂನು, kidney tray, napkin, mackintosh, mask, gloves ಅಥವಾ ಕೈಗವಸು. ಈಗ ರೋಗಿಗೆ ಬೆಡ್ ಪ್ಯಾನ್ ನೀಡುವ ಸಂಪೂರ್ಣ ಪ್ರಕ್ರಿಯೆಯನ್ನು ಅರ್ಥ ಮಾಡಿಕೊಳ್ಳೋಣ. ಕೋಣೆಗೆ ಪ್ರವೇಶಿಸುವ ಮೊದಲು ನಿಮ್ಮ ಕೈಗಳನ್ನು ಚೆನ್ನಾಗಿ ತೊಳೆಯಿರಿ. ಕೋಣೆಗೆ ಪ್ರವೇಶಿಸಿದ ತಕ್ಷಣ ಪರದೆಯನ್ನು ಹಾಕಿ. ಇದರಿಂದ ರೋಗಿಗೆ ಗೌಪ್ಯತೆ ಅಥವಾ ಪ್ರೈವಸಿ ದೊರೆಯುತ್ತದೆ. ಮಾಸ್ಕ್ ಮತ್ತು ಗ್ಲೋವ್ಸ್ ಅಥವಾ ಕೈಗವಸುಗಳನ್ನು ಧರಿಸಿ. ಕಾರ್ಯವಿಧಾನದ ಬಗ್ಗೆ ರೋಗಿಗೆ ತಿಳಿಸಿ, ಅವರಿಗೆ ಧೈರ್ಯ ನೀಡಿ. ರೋಗಿಯ ಬೆಡ್ಶೀಟ್ ಕೆಳಕ್ಕೆ ಎಳೆದು ಅವರ ಪಾದಗಳ ಬಳಿ ಇರಿಸಿ. ಒಂದು ವೇಳೆ ಮ್ಯಾಕಿಂಟಾಶ್ ಈಗಾಗಲೇ ಹಾಸಿಗೆಯ ಮೇಲೆ ಇಲ್ಲದಿದ್ದರೆ ರೋಗಿಯನ್ನು ಪಕ್ಕಕ್ಕೆ ತಿರುಗಿಸಿ ಅದನ್ನು ಹರಡಿಕೊಳ್ಳಿ. ನಂತರ ರೋಗಿಯನ್ನು ಅವರ ಬೆನ್ನಿನ ಮೇಲೆ ನೇರವಾಗಿ ಮಲಗಿಸಿ. ಸಾಧ್ಯವಾಗುವುದಾದರೆ ರೋಗಿಗೆ ಅವರ ಮೊಣಕಾಲುಗಳನ್ನು ಬಗ್ಗಿಸಲು ತಿಳಿಸಿ. ಅವರ ಬಟ್ಟೆಗಳನ್ನು ಸಡಿಲಗೊಳಿಸಿ, ಅಗತ್ಯವಿರುವ ಭಾಗವನ್ನು ಮಾತ್ರ ತೆರೆದಿಡಿ. ಅಸಮರ್ಥ ರೋಗಿಯನ್ನು ಅವರ ಎಡಭಾಗಕ್ಕೆ ಮಲಗಿಸಿ, ಬೆಡ್ಪ್ಯಾನ್ ಅನ್ನು ಸರಿಯಾದ ಸ್ಥಾನದಲ್ಲಿ ಇರಿಸಿ. ನಂತರ ಅವರನ್ನು ಮತ್ತೆ ನೇರವಾಗಿ ಮಲಗಿಸಿ. ರೋಗಿಗೆ ಆರಾಮ ನೀಡಲು ಮತ್ತು ಅಗತ್ಯವಿಲ್ಲದಿದ್ದರೆ ನೀವು ಸ್ವಲ್ಪ ದೂರದಲ್ಲಿ ನಿಂತುಕೊಳ್ಳಿ.
ರೋಗಿಯು ಕರೆದಾಗ ಅಥವಾ ಗಂಟೆ ಬಾರಿಸಿದಾಗ ಅವರ ಬಳಿಗೆ ಹೋಗಿ. ಅವರು ಮಲವಿಸರ್ಜನೆ ಮಾಡಿದ್ದಾರೆಯೇ ಅಥವಾ ಇಲ್ಲವೇ ಎಂದು ನೋಡಿ ಮತ್ತು ಯಾವುದೇ ಸಮಸ್ಯೆ ಇಲ್ಲವೆಂಬುದನ್ನು ಪರಿಶೀಲಿಸಿ. ನೆಲದ ಮೇಲೆ ಒಂದು ಚಿಕ್ಕ ಮ್ಯಾಕಿಂಟಾಶ್ ಶೀಟ್ ಅನ್ನು ಹಾಕಿ ಅದರ ಮೇಲೆ ಬೆಡ್ಪ್ಯಾನ್ ಅನ್ನು ಮುಚ್ಚಳ ಮುಚ್ಚಿ ಇರಿಸಿ. ಈಗ ರೋಗಿಯನ್ನು ಸ್ವಚ್ಛಗೊಳಿಸಲು ಮತ್ತು ಸೋಂಕನ್ನು ತಡೆಗಟ್ಟಲು ಎರಡನೇ ಬೆಡ್ಪ್ಯಾನ್ ಅನ್ನು ಬಳಸಿ. ಮೊದಲು ಡಿಸೆಕ್ಟಿಂಗ್ ಫೋರ್ಸೆಪ್ಸ್ನಲ್ಲಿ ಒದ್ದೆಯಾದ ಸ್ವ್ಯಾಬ್ನಿಂದ ಏನಲ್ ಭಾಗವನ್ನು, ಅಂದರೆ ಗುದದ್ವಾರವನ್ನು ಸ್ವಚ್ಛಗೊಳಿಸಿ. ನಂತರ ಒಣ ಸ್ವ್ಯಾಬ್ನಿಂದ ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿ. ಸ್ವಚ್ಛಗೊಳಿಸಿದ ನಂತರ ಬೆಡ್ಪ್ಯಾನ್ ಅನ್ನು ಮ್ಯಾಕಿಂಟಾಶ್ ಶೀಟ್ನ ಮೇಲೆ ಮುಚ್ಚಿ ಇರಿಸಿ. ಮ್ಯಾಕಿಂಟಾಶ್ ತೆಗೆದುಹಾಕಿ. ಗ್ಲೌಸ್ ತೆಗೆದುಹಾಕಿ. ರೋಗಿಯ ಬಟ್ಟೆ ಮತ್ತು ಬೆಡ್ಶೀಟ್ ಅನ್ನು ಸರಿಪಡಿಸಿ. ಎಲ್ಲ ಉಪಕರಣಗಳನ್ನು ಅದರ ಸ್ಥಳದಲ್ಲಿ ಇರಿಸಿ. ಟ್ರೇಗಳು, ಫೋರ್ಸೆಪ್ಸ್, ಬೌಲ್ ಇತ್ಯಾದಿಗಳನ್ನು ಸೋಪ್ ಮತ್ತು ಬಿಸಿನೀರಿನಿಂದ ತೊಳೆದು ಅವುಗಳನ್ನು ಸರಿಯಾದ ಸ್ಥಳದಲ್ಲಿ ಇರಿಸಿ. ಜಾಗರೂಕರಾಗಿರಿ. ಕೊನೆಯದಾಗಿ, ರೋಗಿಗೆ ಏನೂ ಸಮಸ್ಯೆಯಾಗುತ್ತಿಲ್ಲವೇ ಎಂದು ಗಮನಿಸಿ. ಏನಾದರೂ ಸಮಸ್ಯೆ ಇದ್ದರೆ ತಕ್ಷಣ ಸೀನಿಯರ್ಗೆ ತಿಳಿಸಿ. ಈ ರೀತಿಯಾಗಿ ಈ ಹಂತಗಳನ್ನು ಅನುಸರಿಸುವ ಮೂಲಕ ನಾವು ರೋಗಿಗೆ ಬೆಡ್ಪ್ಯಾನ್ ಅನ್ನು ಕೊಡಬಹುದು ಮತ್ತು ಅವರ ಗೌಪ್ಯತೆ, ನೈರ್ಮಲ್ಯ ಮತ್ತು ಸೌಕರ್ಯವನ್ನು ಖಚಿತಪಡಿಸಿಕೊಳ್ಳಬಹುದು.